Hi guys, welcome back to Manjula Sanjay YouTube channel. ಇವತ್ತು ಬಂದು ಸಂಡೇ. ಇವತ್ತು ಬೆಳಗ್ಗೆಯಿಂದ ಆರಾಮಾಗಿ ನಾನು ನನ್ನ ಮಗಳು ಮನೇಲೇ ಇದ್ವಿ, ಎಲ್ಲೂ ಹೋಗಿರಲಿಲ್ಲ. ಸೊ ಇವಾಗ ಮಧ್ಯಾಹ್ನದ ಮೇಲೆ ಒಂದು ರೌಂಡು ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಎಲ್ಲೋಗೋಣ ಅಂತ ಇರಬೇಕಾದ್ರೆ ನಮಗೆ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಅನ್ನಿಸ್ತು. ಯಾಕಂದರೆ ಈ ವರ್ಷ ನಾವು ಎಕ್ಸಿಬಿಷನ್ಗೆ ಹೋಗೇ ಇರಲಿಲ್ಲ. ಹಾಗಾಗಿ ಇವತ್ತು ಎಕ್ಸಿಬಿಷನ್ಗೆ ಹೋಗೋಣ ಅಂಥೇಳಿ ಇಬ್ಬರೂ ಹೊರಡೋಣ ಅಂತೇಳಿ ಹೊರಟ್ವಿ. ಎಕ್ಸಿಬಿಷನ್ಗೆ ಹೋಗೋಕ್ಕಿಂತ ಮುಂಚೆ ಸಿಟಿಲಿ ಸ್ವಲ್ಪ ಕೆಲಸ ಇದೆ. ಫಸ್ಟು ಸಿಟಿಗೆ ಹೋಗಿ ಅಲ್ಲಿ ನಮ್ಮ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ಮತ್ತು ಕೆಲವೊಂದು ಶಾಪಿಂಗ್ ಕೂಡ ಇದೆ, ಕೆಲವೊಂದು ಐಟಮ್ ಪರ್ಚೇಸ್ ಕೂಡ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಸೊ ಎಕ್ಸಿಬಿಷನ್ ಹೋಗೋಣ ಅಂತೇಳಿ. ಯಾಕೆಂದರೆ ಒಂದು ಸಲ ನಾವು ಎಕ್ಸಿಬಿಷನ್ ಒಳಗಡೆ ಹೋದಾಗ ಎಷ್ಟೊತ್ತಾಗತ್ತೆ ಏನು ಹೇಳೋಕ್ಕಾಗಲ್ಲ. ಇಷ್ಟೊತ್ತಿಗೆ ನಾವು ಹೊರಗಡೆ ಬರ್ತೀವಿ ಅನ್ನೋದು ಹೇಳೋದಂತೂ ತುಂಬಾ ಕಷ್ಟ. ಸೊ ಹಾಗಾಗಿ ಫಸ್ಟು ಏನಿದೆ ನಮ್ಮ ಒಂದು ಸಣ್ಣ ಪುಟ್ಟ ಕೆಲಸಗಳು ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಎಕ್ಸಿಬಿಷನ್ ಸುತ್ತಾಡಿಕೊಂಡು ಬರ್ಬೋದು. ಸೊ ಆವಾಗ ಈ ಐಟಮ್ಸ್ ಮಿಸ್ ಆಯಿತು ಅನ್ನೋದು ಏನೂ ಇರಲ್ಲ. ಸೊ ಫಸ್ಟಿಗೆ ನಾನು ಶ್ರೀರಂಗಪಟ್ಟಣದ ಹತ್ರ ಬಂದೆ. ಇದು ಬಂದು ಮನ್ನಾರ್ಸ್ ಮಾರ್ಕೆಟು. ಇಲ್ಲಿ ಒಂದು ಕೆಲವೊಂದು ಐಟಮ್ಸ್ಗಳನ್ನ ತೊಗೋಬೇಕಿತ್ತು. ಸೊ ಒಂದೆರಡು ಸಿಕ್ತು, ಇನ್ನೆಲ್ಲ ಬಾಗಿಲು ಹಾಕಿದ್ದಾರೆ. ಇವತ್ತು ಸಂಡೇ ಆದ್ದರಿಂದ ಎಷ್ಟೋ ಅಂಗಡಿಗಳು ಬಾಗಿಲಿದೆ. ಸೊ ನನಗೆ ಬೇಕಾಗಿದ್ದು ಅಂಗಡಿ ಕೂಡ ಇವತ್ತು ಬಾಗಿಲಿದೆ. ಏನೂ ಮಾಡೋದಕ್ಕಾಗಲ್ಲ. ಸಂಡೇ ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಇಲ್ಲಿ ಸಿಟೀಲಿ ತುಂಬ ಅಂಗಡಿಗಳು ಕ್ಲೋಸ್ ಮಾಡ್ತಾರೆ. ಕೆಲವೊಂದು ಅಂಗಡಿಗಳು ಹಾಫ್ ಡೇ ಓಪನ್ ಮಾಡ್ತಾರೆ, ಇನ್ನು ಹಾಫ್ ಡೇ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಮನ್ನಾರ್ಸಲ್ಲೂ ಕೂಡ ಹಾಗೆ ಆಗಿದೆ, ಎಷ್ಟೋ ಅಂಗಡಿಗಳು ಕ್ಲೋಸ್ ಆಗಿದೆ. ಸೊ ನನಗೆ ಬೇಕಾಗಿದ್ದು ಅಂಗಡಿ ಕೂಡ ಕ್ಲೋಸ್ ಆಗಿದೆ, ಏನು ಮಾಡೋದಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಬಂದಾಗ ತೊಗೋಬೇಕು. ಒಂದು ಎರಡು ಐಟಮ್ಸ್ ಮಾತ್ರ ಸಿಗುತ್ತೆ. ಸೊ ಅದನ್ನು ಮಾತ್ರ ತೊಗೊಂಡು ಹೋಗೋದು. ನೋಡಿ, ಆಲ್ಮೋಸ್ಟ್ ತುಂಬ ಅಂಗಡಿಗಳೇ ಕ್ಲೋಸ್ ಮಾಡಿದ್ದಾರೆ. ಇನ್ನೇನು ಮಾಡೋದು, ಇರೋ ಅಂಥ ಅಂಗಡಿಯಲ್ಲೇ ನಮಗೇನು ಬೇಕೋ ಅದನ್ನು ತೊಗೊಳ್ಳೋದು ಅಷ್ಟೇ. ಸೊ ಮತ್ತೆ ಈ ಸೈಡ್ ಬರೋದು ತುಂಬ ಕಷ್ಟ, ಯಾಕೆಂದರೆ ನಾನಿವಾಗ ಆಫೀಸ್ಗೆ ಹೋಗ್ತಾ ಇರೋದು ಬೇರೆ ರೂಟು. ಮೊದಲಾದರೆ ಇದೇ ರೂಟಲ್ಲಿ ಆಫೀಸ್ಗೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ. ಸೊ ಆವಾಗ ಆರಾಮಾಗಿ ಬೇಕಿದ್ದೆಲ್ಲ ತೊಗೋಬೋದಿತ್ತು. ಬಟ್ ಇವಾಗ ಈ ಕಡೆ ಬರಬೇಕು ಅಂದ್ರೇ ಬೇಜಾರು. ಅದರಲ್ಲೂ ಈವ್ನಿಂಗ್ ಅಂತೂ ತುಂಬಾ ಟ್ರಾಫಿಕ್ ಇರುತ್ತೆ, ಸೊ ತಲೆನೋವು. ಸೊ ಹಾಗಾಗಿ ಯಾವ ಅಂಗಡಿ ಓಪನ್ ಇದೆ, ಸೊ ಅದರಲ್ಲಿ ಏನೇನು ಸಿಗುತ್ತೆ ತೊಗೊಬರೋಣ ಅಂತೇಳಿ ಫಸ್ಟ್ ಬಂದೆ. ಅದಾದಮೇಲೆ ಬಳೆ ಶಾಪಿಗೆ ಬೇರೆ ಬರಬೇಕಿತ್ತು, ಕೆಲವೊಂದು ಅಲ್ಲೂ ಕೂಡ ತೊಗೋಬೇಕಿತ್ತು. ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಮಗಳು ವಾಚ್ ಬೇಕು ಅಂತ ತುಂಬ ದಿನದಿಂದ ಕೇಳ್ತಾನೇ ಇದ್ಲು. ಸರಿ ಅಂತೇಳಿ ಇಲ್ಲೇ ಮನ್ನಾರ್ಸ್ ಮಾರ್ಕೆಟು ಫಸ್ಟ್ ಅಂಗಡಿನೇ ವಾಚ್ ಅಂಗಡಿ, ಸೊ ಅಲ್ಲಿ ನೋಡೋಣ ಅಂತೇಳಿ ಅಲ್ಲಿಗೆ ಬಂದೆ.
ಇನ್ನು ನಮಗೆ ಟೈಮ್ ಸಿಕ್ಕಿದಾಗ ತೊಗೋಬೇಕು ಅಂದಾಗ ತೊಗೊಬಿಡ್ಬೇಕು. ಸೊ ಹಾಗಾಗಿ ನನಗಂತೂ ನೋ ವಾಚ್ ಅಂತೂ ತುಂಬ ಇಷ್ಟ ಆಯಿತು. ಸೊ ವಾಚ್ ಅಂತೂ ತೊಗೊಂಡೆ. ಯಾವ ವಾಚ್ ತೊಗೊಂಡೆ ಏನು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಇನ್ನು ನಾವೇನೇನು ಐಟಮ್ಸ್ ತೊಗೊಂಡಿದ್ವಿ ಎಲ್ಲ ನಮ್ಮ ಡಿಕ್ಕಿಗೆ ಹಾಕಿ, ಸೊ ಹೆಲ್ಮೆಟ್ ಎಲ್ಲ ನೀಟಾಗಿ ಜೋಪಾನ ಮಾಡಿ, ಕಾ ಇದು ಪಾರ್ಕಿಂಗ್ ಜಾಗದಲ್ಲಿ ಆರಾಮಾಗಿ ಪಾರ್ಕಿಂಗ್ ಮಾಡಿ, ಸೊ ಅಲ್ಲಿಂದ ಓಡೋಣ ಅಂತೇಳಿ ಹೊರಟ್ವಿ. ಸೊ ಸಂಡೇ ಬಟ್ ಇವತ್ತು ಇನ್ನೂ ಜನ ಏನು ಅಷ್ಟು ಕಾಣಿಸ್ತಾ ಇಲ್ಲ. ಬೇಗ ಬಂದ್ಬಿಟ್ವಾ ಅಂತ ಹೇಳ್ತಾಯಿದ್ಲು ನನ್ನ ಮಗಳು. ಬಟ್ ತುಂಬ ಜನ ಬಂದರೂ ಕಷ್ಟನೇ ಒಳಗಡೆ ಹೋಗೋದು. ಜನ ಇಲ್ಲ ಅಂದರೂ ಬೇಜಾರು ನೋಡೋದಕ್ಕೆ. ಬಟ್ ಬರೋದು ಬಂದಿದ್ದೀವಿ, ವಾಪಸ್ ಯಾಕೆ ಹೋಗೋದು ಸೊ ಅಂತೇಳಿ ಫಸ್ಟು ನಾನು ಟಿಕೆಟ್ ತೊಗೊಳ್ಳೋಣ ಅಂತೇಳಿ ಟಿಕೆಟ್ ಕೌಂಟ್ರ್ ಹತ್ರ ಹೋದೆ. ಈ ಸಲ ಟಿಕೆಟ್ ಸ್ವಲ್ಪ ಜಾಸ್ತಿ ಆಗಿದೆ. ಸರಿ ಅಂತೇಳಿ ಟಿಕೆಟ್ ತೊಗೊಂಡು ಆರಾಮಾಗಿ ಒಳಗಡೆ ಹೋಗೋಣ ಅಂತೇಳಿ ಒಳಗಡೆ ಬಂದೆ. ಎಲ್ಲರೂ ಹೇಳ್ತಾಯಿದ್ರು ಈ ಸಲ ಡಿಫ್ರೆಂಟ್ ಆಗಿದೆ ಎಕ್ಸಿಬಿಷನ್ನು, ಸ್ಪೇಸ್ಫುಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಸೊ ಏನಿತ್ತು ಇದು ಪೂರ್ತಿ ಉದ್ದಕ್ಕೂ ನೀರಿಂದ ಮಾಡಿದ್ದಾರೆ. ಸೊ ನೋಡಿದ ತಕ್ಷಣ ಖುಷಿ ಆಯಿತು. ಇನ್ನು ಈ ಕಡೆ ಅಂತೂ ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಥರ ಮಾಡಿರೋದು ನನಗಂತೂ ತುಂಬಾ ಇಷ್ಟ ಆಯಿತು. ಹೌದು, ಎಲ್ಲರೂ ಹೇಳ್ದಂಗೆ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಈ ಥರನೇ ಇರಬೇಕು, ಯಾಕಂದರೆ ಈ ರೋ ಬಂದಾಗ ನಾವು ತುಂಬಾ ರಶ್ ಇರೋದು, ತುಂಬಾ ತಲೆನೋವಿರೋದು. ಬಟ್ ನೋಡಿ ಎಷ್ಟು ಚೆನ್ನಾಗಿ ಪೀಸ್ಫುಲ್ಲಾಗಿ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಓಡಾಡೋದಕ್ಕೂ ಚೆನ್ನಾಗಿದೆ, ಕೂತ್ಕೊಳ್ಳೋದಕ್ಕೂ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೇಮ್ ಒನ್ ಬೈ ಒನ್ ಏನು ಐಟಮ್ಸ್ಗಳಿರುತ್ತೆ ಅದೇನೆ. ಈ ಸಲ ವಿಶೇಷವಾಗಿ ನಂದಿ ಪ್ಲಸ್ ಶಿವ ಅದು ಕೂಡ ಚೆನ್ನಾಗಿದೆ. ಸೊ ಯಾರಿಗೂ ಈ ಕಡೆ ಎಂಟ್ರಿ ಇಲ್ಲ. ಮೊದಲೆಲ್ಲ ಇಲ್ಲಾದರೆ ಪಾಪ್ಕಾರ್ನು ಸೊ ಅದು ಇದು ಮಾರಾಟ ಮಾರೋರು, ಸೊ ಅವರೇ ಜಾಸ್ತಿ ಇರ್ತಾಯಿದ್ರು. ಬಟ್ ಈ ಸಲ ಯಾರೂ ಇಲ್ಲ. ಜನಗಳು ಅಷ್ಟೇ, ಎಷ್ಟು ಜನ ಈ ರೋಲು ಬಂದರೂ ಕೂಡ ಅದು ಫುಲ್ಲು ತಲೆನೋವು ಅಂತ ಏನೂ ಅನ್ನಿಸ್ತಿರ್ಲಿಲ್ಲ, ಫ್ರೀಯಾಗಿದೆ, ಖುಷಿಯಾಯಿತು. ಇಷ್ಟು ದಿನ ಆದರೆ ಸಿಂಪಲ್ಲಾಗಿ ಅಂಗಡಿ ಮಳಿಗೆಗಳನ್ನ ಮಾಡ್ತಾಯಿದ್ರು. ನೋಡಿ ಈ ಥರ ಈ ಸಲ ಎಷ್ಟು ಡಿಸೈನಾಗಿ ಎಷ್ಟು ಯುನೀಕಾಗಿ ಚೆನ್ನಾಗಿ ಮಾಡಿದ್ದಾರೆ. ಸುತ್ತ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ಬಹಳ ಇಷ್ಟ ಆಯಿತು. ಒಳಗಡೆ ಕೂಡ ಹೌದು, ನೀಟಾಗಿ ಮಾಡಿದ್ದಾರೆ. ಸೊ ಆ್ಯಕ್ಚುಲ್ ಪ್ರೈಸಸ್ಗಳು ಕೆಲವೊಂದು ಐಟಮ್ಸು ಅಷ್ಟೇ ಇದೆ, ಕೆಲವೊಂದು ಕಡಿಮೆ ಇದೆ, ಕೆಲವೊಂದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಸೊ ಸರಗಳು ನೋಡೋಣ ಅಂತ ಬಂದೆ. ನೋಡೋದಕ್ಕೆ ದೂರದಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಹತ್ತಿರದಿಂದ ನೋಡೋದಕ್ಕೆ ಅಷ್ಟೇನು ಇಷ್ಟ ಆಗಲಿಲ್ಲ. ಇನ್ನು ಯೂಶಲಿ ಬಟ್ಟೆಗಳು, ಬೆಡ್ಶೀಟ್ಸ್ಗಳಿರ್ಬೋದು, ಮ್ಯಾಟ್ಗಳು, ಮತ್ತೇನಿದೆ ಹಾರಗಳು, ಮತ್ತು ಪ್ಲಾಸ್ಟಿಕ್ ಐಟಮ್ಸ್ಗಳಿರ್ಬೋದು, ದಿನನಿತ್ಯ ಮನೆಗೆ ಯೂಸ್ ಮಾಡುವಂತಹ ಸಣ್ಣ ಸಣ್ಣ ಪುಟ್ಟ ಪುಟ್ಟದು ಸ್ಟೀಲ್ ಐಟಮ್ಸ್ಗಳು ಅದೆಲ್ಲ ಕಾಮನಾಗಿ ಇಲ್ಲಿ ಈ ರೋಲಿ ಎಲ್ಲ ಇತ್ತು. ಅದ್ರ ಜೊತೆಗೆ ಚಿಪ್ಸು, ಉಪ್ಪಿನಕಾಯಿ, ಸ್ಲಿಪ್ಪರ್ಸು ಇದು ಕೂಡ ಇದೆ ನೋಡಿ. ಇದೆಲ್ಲ ಕೆಲವೊಂದು ಐಟಮ್ಸು ಚೆನ್ನಾಗಿದೆ.
ಸೊ ಇಲ್ಲಿ ಐಟಮ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಯಾಕೆಂದರೆ ಹೊರಗಡೆ ಎಲ್ಲ ನೀಟಾಗಿ ಅವ್ರು ಮಾಡಿದ್ದಾರೆ, ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಬಂದರೆ ಹೆಂಗಪ್ಪ ಆಚೆ ಹೋಗೋದು ಅಂತ ಅನ್ನಿಸ್ತಾಯಿತ್ತು. ಬೇಗ ಈಗ ಹೊರಗಡೆ ಬಂದುಬಿಟ್ರೆ ಸಾಕಪ್ಪ ಅನ್ನಿಸ್ತಾಯಿತ್ತು. ಬಟ್ ಈಗ ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿದೆ. ಬಟ್ ಈ ಸಲ ಎಲ್ಲರೂ ಹೇಳೋ ಹಾಗೆ ಜಾಸ್ತಿ ಮಳಿಗೆಗಳಿಲ್ಲ, ಜಸ್ಟು ಸ್ವಲ್ಪ ಇದೆ, ಅಷ್ಟೇನು ಜಾಸ್ತಿ ಇಲ್ಲ ಅಂತ ಹೇಳ್ತಾಯಿದ್ರು. ಅವರು ಹಾ ಹೇಳೋ ಹಾಗೇ ಹೊರಗಡೆ ಎಲ್ಲ ಬಂದು ನೋಡಿದ್ರೆ ಅಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಇನ್ನು ಒಂದು ಸೈಡು ಕಾಮನ್ಲಿ ನಾವೇನು ಯೂಶ್ವಲಿ ಸ್ಲಿಪ್ಪರ್ ಶೂ ಅಂಗಡಿಗಳು, ವೆನಿಟಿ ಬ್ಯಾಗ್ ಅಂಗಡಿಗಳು, ಕೆಲವೊಂದು ಶೋ ಪೀಸಸ್ಗಳೆಲ್ಲ ಇರುತ್ತೆ ಏನಿರುತ್ತೆ, ಸೊ ಅದು ಕೂಡ ಸುಮಾರಿದೆ. ಕೆಲವೊಂದು ಬಟ್ಟೆ ಅಂಗಡೀಲಿ ಕೆಲವೊಂದು ಟೀ ಶರ್ಟ್ಸ್ ಇರ್ಬೋದು, ಪ್ಯಾಂಟ್ಸ್ ಇರ್ಬೋದು, ಸೊ ಅದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಅದೆಲ್ಲ ತುಂಬಾ ಇಷ್ಟ ಆಯಿತು. ಕೆಲವೊಂದು ಕ್ರಾಪ್ ಟಾಪ್ಗಳು ಡಿಸೈನ್ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ ಅದನ್ನು ಕಾಲೇಜ್ಗೆಲ್ಲ ಹಾಕ್ಕೊಂಡು ಹೋಗೋಂಗಿಲ್ಲ ಅಂತ ಹೇಳ್ತಾ ಇದ್ಲು, ಸೊ ಹಾಗಾಗಿ ತೊಗೊಳ್ಳಿಲ್ಲ. ಸೊ ಬೇರೆ ಕಡೆ ಹೊರಗಡೆ ಹೋಗೋದಾದರೆ ತೊಗೋಬೋದಿತ್ತು, ಬಟ್ ಇವಾಗ ಸದ್ಯಕ್ಕೆ ಬೇಡ ಅಂತೇಳಿ ಯಾವುದೂ ತೊಗೊಳ್ಳಿಲ್ಲ. ಬಟ್ ಕಲೆಕ್ಷನ್ನು ನನಗಂತೂ ತುಂಬ ಇಷ್ಟ ಆಯಿತು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇನ್ನು ಶಾಪ್ಗಳು ಬಿಟ್ಟು ಹೊರಗಡೆ ನೋಡೋದಾದರೆ ನೋಡಿ, ಇದು ಶೋ ಪೀಸು ಎಷ್ಟು ಚೆನ್ನಾಗಿದೆ ಅಂತ ಸೂಪರಾಗಿದೆ. ಶೋಕೇಸ್ಗೆಲ್ಲ ಇಡೋದಕ್ಕಂತೂ ಸಖತ್ತಾಗಿದೆ. ಇನ್ನು ಮರದಿಂದ ಮಾಡಿರುವಂತಹ ಸೌಟು, ದೋಸೆಲೆ ಅದು ಕೂಡ ಚೆನ್ನಾಗಿದೆ. ತೊಗೊಳೋರು ತುಂಬ ಜನ ಅದನ್ನು ತೊಗೋತಾಯಿದ್ರು. ಸೊ ನಮಗೇನಾದ್ರದ್ದು ಯೂಸ್ ಇಲ್ಲ, ನಮ್ಮಲ್ಲಿ ಶೋಕೇಸ್ ಕೂಡ ಇಲ್ಲ, ಸೊ ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಸೊ ಆರಾಮಾಗಿ ನೋಡಿಕೊಂಡು ಇನ್ನೇನಿದೆ ಅಂತ ನೋಡೋಣ ಅಂತ ಮುಂದೆ ಬರ್ತಾಯಿದ್ವಿ. ಸ್ವಲ್ಪ ಕತ್ತಲೆ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾರೆ. ಲೈಟಿಂಗ್ಸ್ ಹಾಕಿದಾಗ ನೋಡೋದಕ್ಕೆ ಇನ್ನೂ ಚೆನ್ನಾಗಿರತ್ತೆ. ಸೊ ಇನ್ನು ಮುಂದೆ ಬಂದರೆ ಕಾಫಿ ಇಷ್ಟಪಡೋರಿಗೆ ಕಾಫಿ ಸಿಗುತ್ತೆ, ಕಾಟನ್ ಕ್ಯಾಂಡಿ ಇಷ್ಟಪಡೋರಿಗೆ ಕಾಟನ್ ಕ್ಯಾಂಡಿ ಸಿಗುತ್ತೆ. ಸೊ ಇನ್ನು ನೆಕ್ಸ್ಟ್ ಏನೇ ಇದ್ರೂ ಎಲ್ಲರಿಗೂ ತಿಂಡಿಗಳು, ಸ್ನ್ಯಾಕ್ಸ್ಗಳು ಸಿಗುವಂಥದ್ದು. ಪೊಟೊಟೊ ಟ್ವಿಸ್ಟರ್ ಎಂಟ್ರೆನ್ಸಲ್ಲೇ ಇದೆ. ತುಂಬ ಜನಕ್ಕೆ ಪೊಟೊಟೊ ಟ್ವಿಸ್ಟರ್ ತುಂಬ ಇಷ್ಟ ಆಗುತ್ತೆ. ಅದು ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರೋದು ಎಲ್ರಿಗೂ. ಬಟ್ ಅದು ಚೆನ್ನಾಗಿ ಮಾಡಬೇಕಷ್ಟೇ, ಕಲರಿಂಗೆಲ್ಲ ಯೂಸ್ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗೆ ನ್ಯಾಚುರಲ್ಲಾಗಿದ್ದರೆ ಚೆನ್ನಾಗಿರುತ್ತೆ. ಇನ್ನು ಯೂಶ್ವಲಿ ಬಜ್ಜಿ, ಹಪ್ಳ, ದಾವಣಗೆರೆ ಬೆಣ್ಣೆ ದೋಸೆ, ಗೋಬಿ ಮಂಚೂರಿ ಇದಂತೂ ಕಾಮನಾಗಿ ಇದ್ದೇ ಇರುತ್ತೆ. ಬಾಂಬೆ ಚಾಟ್ಸ್ ಇದೆ, ಚುರುಮುರಿ ಚಾಟ್ಸ್ ಇದೆ, ಕಟ್ ಫ್ರೂಟ್ಸ್ ಇದೆ, ಜ್ಯೂಸ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇನ್ನು ಎಕ್ಸಿಬಿಷನ್ಗೆ ಬಂದಮೇಲೆ ಬಜ್ಜಿ ತಿಂದೆ ಬರೋದು ಇಲ್ಲವೇ ಇಲ್ಲ. ಸೊ ಮೆಣ್ಸಿನ್ಕಾಯಿ ಬಾಳೆಕಾಯಿ ಎರಡೂ ಇತ್ತು. ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಆವಾಗ ತಾನೇ ಹಾಕಿದ್ರು. ಸರಿ ಅಂತೇಳಿ ಬಜ್ಜಿ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಬಜ್ಜಿ ಚೆನ್ನಾಗಿತ್ತು, ಅದ್ರ ಜೊತೆಗೆ ಚಟ್ನಿ ಅಂತೂ ಸೂಪರಾಗಿತ್ತು. ಇನ್ನು ಅದೆಲ್ಲ ತಿನ್ಕೊಂಡು ಇನ್ನು ಮುಂದೆ ಬರೋಣ ಅಂತ ಬರ್ತಾಯಿದ್ವಿ. ಅಷ್ಟರಲ್ಲಿ ಇದು ಲೈಟಿಂಗ್ಸ್ ಎಲ್ಲ ಯಾವುದೋ ಆನ್ ಮಾಡ್ತಾಯಿದ್ರು. ನೋಡೋದಕ್ಕಂತೂ ಸಖತ್ತಾಗಿದೆ. ಎಕ್ಸಿಬಿಷನ್ನು ದೊಡ್ಡದಾಗಿದೆ, ಬಟ್ ಎಲ್ಲರೂ ಹೇಳ್ತಿದ್ದಾಗೇ ಅಷ್ಟು ಅಂಗಡಿಗಳು ಏನಿರಲಿಲ್ಲ.
ಸೊ ಬೇಗನೆ ನಾವು ಆ ರೋನ ಮುಗಿಸ್ಕೊಂಡು ಆಚೆ ಬಂದ್ವಿ. ಕೆಲವೊಂದು ಕ್ಲಾತ್ಸ್ ತೊಗೊಂಡ್ವಿ, ಬೆಡ್ಶೀಟ್ ತೊಗೊಂಡ್ವಿ, ಅದೆಲ್ಲ ಚೆನ್ನಾಗಿತ್ತು. ಇನ್ನು ಇಲ್ಲಿ ಬರೋದಾದರೆ ಎಲ್ಲ ಪೂರ್ತಿ ಚ ಚಾಟ್ಸ್ಗಳೇ, ಜ್ಯೂಸ್, ಚಾಟ್ಸು, ಕಟ್ ಫ್ರೂಟ್ಸು, ಸ್ಯಾಂಡ್ವಿಚಸ್ಸು, ಬೇರೆ ಬೇರೆ ಏನೇನೋ ಇದೆ, ನೋಡೋಣ. ಮೋಮೋಸ್ ಇದೆ, ಗೋಬಿ ಇದೆ, ಚಿಲ್ಲಿ ಗೋಬಿ. ಚೆನ್ನಾಗಿರಲ್ಲ ಆ್ಯಕ್ಚುಲಿ ಇದು, ಲಾಸ್ಟ್ ಟೈಮ್ ತಿಂದಿದ್ವಿ. ಸೊ ಹಾಗಾಗಿ ಬೇಡ ಅಂತೇಳಿ ಏನು ತೊಗೊಳ್ಳಿಲ್ಲ. ಎಕ್ಸಿಬಿಷನ್ಗೆ ಬಂದಾಗ ತುಂಬ ಗ್ಯಾಂಗ್ ಅಂದರೆ ಫ್ರೆಂಡ್ಸ್ ಗ್ಯಾಂಗು ಇಲ್ಲ ಫ್ಯಾಮಿಲಿ ಗ್ಯಾಂಗ್ ಬಂದರೆ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋದಕ್ಕೆ. ಬಟ್ ಇವತ್ತು ನಾವು ಕೂಡ ಎಲ್ಲರಿಗೂ ಕಾಲ್ ಮಾಡಿ ಕೇಳಿದ್ವಿ, ಬಟ್ ಎಲ್ಲರೂ ತುಂಬ ಬ್ಯುಸಿ ಇದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳ್ತಿದ್ರು. ಬಟ್ ನಂಗೆ ನೆಕ್ಸ್ಟ್ ವೀಕು ಬೇರೆ ಬೇರೆ ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ಹೋಗ್ಬೇಕು ಅಂದಾಗ ಹೋಗ್ಬಿಡ್ಬೇಕು ಸೊ ಅಂತ ಅಂದ್ಕೊಂಡು ನಾನು ನನ್ನ ಮಗಳಿಬ್ಬರೇ ಹೊರಟ್ವಿ. ಇನ್ನು ಯೂಶ್ವಲಿ ನಮಗೆ ನೋಡುವ ಹಾಗೆ ಇರುವಂಥದ್ದು ಕೆಲವೊಂದು ವಿಶೇಷ ಮಾಹಿತಿಗೆ ಕೊಡಬೇಕು ಅಂತಲೇ ಕೆಲವೊಂದು ಈ ಥರ ಪೋಸ್ಟರ್ಸ್ಗಳಿರ್ಬೋದು, ಅದ್ರ ಬಗ್ಗೆ ಡೀಟೇಲ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಡಿಫ್ರೆಂಟಾಗಿದೆ. ಏನೇನು ಈ ಸಲ ಇರೋ ಸರ್ಕಾರ ಏನೇನು ಕೆಲಸಗಳನ್ನ ಮಾಡಿದೆ ಅನ್ನೋದ್ರ ಬಗ್ಗೆ ಇಲ್ಲೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಆ ಫ್ಲವರ್ ಅಂತೂ ಫಿನಿಶಿಂಗ್ ಸೂಪರಾಗಿ ಬಂದಿದೆ, ವರ್ಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದರೆಲ್ಲ ನೋಡೋದಕ್ಕೆ ಒಂದು ಸಲ ನಮ್ಮ ಮೈಸೂರಿನ ಎಕ್ಸಿಬಿಷನ್ಗೆ ಬರಲೇಬೇಕು. ಮಕ್ಳಿಗಂತೂ ತುಂಬಾ ಖುಷಿಯಾಗುತ್ತೆ. ಸೊ ಅವ್ರಿಗೆ ಇಷ್ಟಪಡುವಂತಹ ತಿಂಡಿಗಳು ಸಿಗುತ್ತೆ, ಬಟ್ಟೆಗಳು ಸಿಗುತ್ತೆ, ಆಟ ಸಾಮಾನುಗಳು ಸಿಗುತ್ತೆ. ಜೊತೆಗೆ ಅವರು ಕೂಡ ಇಷ್ಟಪಟ್ಟು ಆಟ ಆಡ್ಬೋದು. ಸೊ ವೆದರ್ ಕೂಡ ತುಂಬಾ ಕೂಲಾಗಿದೆ, ಬಿಸಿಲು ಅಂತೇನಿಲ್ಲ. ನಾನು ನೋಡಿರೋ ಮಟ್ಟಿಗೆ ಇವತ್ತು ಜನ ಸ್ವಲ್ಪ ಕಡಿಮೆನೇ ಇದ್ದಾರೆ. ಮೋಸ್ಟ್ಲಿ ಆಮೇಲೆ ಬರ್ಬೋದೇನೋ, ನಾವೇ ಸ್ವಲ್ಪ ಬೇಗ ಬಂದ್ವೇನೋ. ಗ್ಯಾಂಗ್ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ನೋಡೋಣ, ಟೈಮ್ ಆದರೆ ಇನ್ನೊಂದು ಸಲ ಬೇಕಾದರೆ ಫ್ಯಾಮಿಲಿ ಜೊತೆ ಇಲ್ಲಾಂದರೆ ಫ್ರೆಂಡ್ಸ್ ಜೊತೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎಕ್ಸಿಬಿಷನ್ನು ನಾವು ಫಸ್ಟೆಲ್ಲ ನೋಡಿದಷ್ಟು ತುಂಬ ಜಾಸ್ತಿ ಏನು ಮಳಿಗೆಗಳಿಲ್ಲ, ಬೇರೆ ಬೇರೆ ಥರ ವೆರೈಟೀಸ್ ಅಂತ ಏನು ಅನ್ನಿಸ್ಲಿಲ್ಲ. ಕಾಮನ್ಲಿ ನಾವು ನೋಡಿದಾಗೆಲ್ಲ ಏನಿರುತ್ತೆ ಸೇಮ್ ಟು ಸೇಮ್ ಇದೆ. ಇನ್ನು ಎಲ್ಲ ಇನ್ಫಾರ್ಮೇಷನ್ ಏನೇನಿತ್ತು ಇದೆಲ್ಲ ನೋಡಿಕೊಂಡು ಒಳಗಡೆ ಬರ್ತಿದ್ದಾಗೇ ಜಿಲೇಬಿ ಸ್ಪೆಷಲ್ಲು, ಬಿಸಿ ಬಿಸಿ ಜಾಮೂನು, ಆನಿಯನ್ ಸಮೋಸ ಸ್ಪೆಷಲ್ ಇತ್ತು. ಸೊ ಟ್ರೈ ಮಾಡೋಣ ಅಂತೇಳಿ ಆನಿಯನ್ ಸಮೋಸ ಜಿಲೇಬಿ ತೊಗೊಂಡ್ವಿ. ಜಿಲೇಬಿ ಓಕೆ ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ಎಗೇನ್ ಇಲ್ಲಿ ನಾನ್ ವೆಜ್ ಐಟಮ್ಸ್ ಜಾಸ್ತಿ ಏನಿರಲಿಲ್ಲ. ಲಾಸ್ಟ್ ಟೈಮಲ್ಲೆಲ್ಲ ತುಂಬಾ ದೊಡ್ಡ ದೊಡ್ಡದಾಗಿ ನಾನ್ ವೆಜ್ಜಸ್ಸು ಎಲ್ಲ ಹಾಕ್ತಾಯಿದ್ರು. ಬಟ್ ಈ ಸಲ ಏನಿಲ್ಲ, ಬಜ್ಜಿ, ಮೆಣಸಿನ್ಕಾಯಿ, ಹಪ್ಪಳ, ಸೊ ಇದೇ ಜಾಸ್ತಿ ಇದೆ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೂ ಇಲ್ಲ. ಬೇರೆ ಅಂಗಡಿಗಳು ಕೂಡ ಇನ್ಯಾವುದೂ ಇಲ್ಲ, ಜಾಸ್ತಿ ಅದೇ ಇದೆ. ಬಟ್ ಒಂದು ಸಲ ನೋಡ್ಬೋದು ಅಷ್ಟೇ.
ಇನ್ನು ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬರೋದಾದರೆ ನೆಕ್ಸ್ಟ್ ಬರೋದೇ ಗೇಮ್ಸ್. ತುಂಬಾ ವೆರೈಟಿ ಗೇಮ್ಗಳು ಹಾಕಿದ್ದಾರೆ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಟ್ ನನಗಂತೂ ಇವೆಲ್ಲ ಯಾವುದೂ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಗೆಲ್ಲಲ್ಲ ಅನ್ನೋದು ಕಾನ್ಫಿಡೆಂಟಾಗಿ ನನಗೆ ಗೊತ್ತು. ಹಾಗಾಗಿ ಯಾವ ಗೇಮು ನಾನು ಆಡಲ್ಲ. ಸೊ ಮೊದಲಾದರೆ ಯಾವ್ದಾದ್ರು ಒಂದೆರಡು ಗೇಮ್ ಟ್ರೈ ಮಾಡೋಣ ಅಂತಾರಾದರೂ ಮಾಡ್ತಾಯಿದ್ವಿ. ಬಟ್ ಕಾನ್ಫಿಡೆಂಟಾಗಿ ಗೊತ್ತಿದೆ ಯಾವುದು ಗೆಲ್ಲಲ್ಲ ಅಂತೇಳಿ. ಸೊ ಹಾಗಾಗಿ ನೋ ಯೂಸ್ ಅಂತ ಗೊತ್ತಿದ್ದು ಆಡಬಾರ್ದು ಅಂತೇಳಿ ಆಡಲ್ಲ. ಇದು ತುಂಬಾ ಗೇಮ್ಸ್ಗಳು ಇಟ್ಟಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಇಂಟ್ರೆಸ್ಟ್ ಇದ್ದು ಆಡೋರಿಗೆ ಖುಷಿಯಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಂತೂ ತುಂಬ ಖುಷಿಪಟ್ಟು ಆಟ ಆಡಬೇಕು ಅಂತೇಳಿ ಆಡ್ತಾರೆ. ಇನ್ನು ಬೇಯಿಸಿರೋ ಕಡಲೆಕಾಯಿ ನಾಲ್ಕೈದು ಕಡೆ ಇದೆ ಈ ಸಲ ನೋಡಿರೋವಂಥದ್ದು. ಇನ್ನು ಅದನ್ನೆಲ್ಲ ನೋಡಿಕೊಂಡು ಲಾಸ್ಟಿಗೆ ಬರೋದಾದರೆ ಗೇಮ್ಸ್. ಇಲ್ಲಂತೂ ಎಲ್ಲ ಥರ ಗೇಮ್ಸ್ಗಳು ಇದೆ. ನೋಡ್ತಾ ಇದ್ದರೆ ಒಂದಕ್ಕಿಂತ ಒಂದು ಖುಷಿಯಾಗತ್ತೆ. ಸೊ ನಮಗಿಂತ ಮಕ್ಳಿಗಂತೂ ತುಂಬಾ ಖುಷಿ. ನನ್ನ ಮಗಳಿಗೆ ಈ ಜಾಯಿಂಟ್ ವೀಲ್ ತುಂಬಾ ಇಷ್ಟ. ಈ ಸಲ ಎರಡು ಮೂರು ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ. ಸೊ ಅವಳು ಕುತ್ಕೋತೀನಿ ಅಂದಿದ್ರೆ ನಾನು ಆಟ ಆಡ್ಬೋದಿತ್ತು. ಬಟ್ ಅವಳು ಏನೋ ಅಷ್ಟು ಇಷ್ಟಪಡಲಿಲ್ಲ, ಹಾಗಾಗಿ ನಾನು ಸುಮ್ಮನಾದೆ. ಅದನ್ನು ಬಿಟ್ಟರೆ ಇನ್ನು ಗೇಮ್ಸ್ ಮಕ್ಕಳದು, ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ನನ್ನ ಮಗಳನ್ನೆಲ್ಲ ಕರ್ಕೊಂಬರ್ತಿದ್ರೆ ಒಂದರಿಂದ ಒಂದು ಮೂರು ನಾಲ್ಕು ಗೇಮ್ ಆದರೂ ಆಡಲೇಬೇಕಿತ್ತು. ಸೊ ಆವಾಗ ಇಷ್ಟು ವೆರೈಟಿ ಗೇಮ್ಗಳು ಇರ್ತಿರ್ಲಿಲ್ಲ. ಬಟ್ ಅದು ಆಡೋಣ ಇದು ಆಡೋಣ ಅಂತ ಹಠ ಮಾಡ್ತಿದ್ಲು ಅಂತೇಳಿ ಆಡ್ತಾಯಿದ್ಲು. ಬಟ್ ಇವಾಗ ಆಡು ಅಂದ್ರೂ ನೋಡೋಣ ನೋಡೋಣ ಅಂತಾಳೆ. ಸೊ ಆ ಥರ ಇದೆ ನೋಡಿ. ಜಾಯಿಂಟ್ ವೀಲೆ ಮೂರಿದೆ, ಮೂರು ಸಕ್ಕದಾಗಿದೆ. ಎಲ್ಲ ಗ್ಯಾಂಗ್ ಸೆ ಫ್ರೆಂಡ್ಸ್ ಗ್ಯಾಂಗ್ ಬಂದಾಗ ಇವೆಲ್ಲ ಚೆನ್ನಾಗಿರತ್ತೆ. ಬೇರೆ ಬೇರೆ ಥರ ಗೇಮ್ಸ್ ತುಂಬಾ ಇದೆ ಈ ಸಲ. ಮಳಿಗೆಗಳು ಎಷ್ಟಿದೆಯೋ ಅಷ್ಟೇ ಗೇಮ್ಸ್ಗಳು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಸಂಜೆ ಆಗ್ತಿದ್ದಂಗೆ ಲೈಟಿಂಗ್ಸ್ ಹಾಕಿದ್ದಾರೆ. ಆ ಲೈಟಿಂಗ್ಸಿಗೆ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕಂತೂ ಸಖತ್ತಾಗಿದೆ, ತುಂಬಾ ಖುಷಿ ಆಯಿತು. ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಇನ್ನು ನನ್ನ ಮಗಳು ಆ ಗೇಮ್ ನೋಡಿದ ತಕ್ಷಣ ಖುಷಿ ಪಡ್ತಾಳೆ, ಆಡೋಣ ಅಂತಾಳೆ. ಬಟ್ ಅಯ್ಯೋ ಬೇಡ ಭಯ ಆಗುತ್ತೆ ಅಂತಾಳೆ. ಸರಿ ನಿನ್ನ ಇಷ್ಟ, ನೀನು ಆಡೋದಾದರೆ ಆಡು ಅಂತ ಹೇಳಿದೆ. ಬಟ್ ಅವಳು ಬೇಡ ನೋಡೋಣ ಮುಂದೆ ನೋಡೋಣ ಅಂದ್ಕೊಂಡೆ ಬಂದಳು. ಸರಿ ಅಂತೇಳಿ ನಿನ್ನ ಇಷ್ಟ ಅಂತೇಳಿ ನಾನು ಪಾಡಿಗೆ ನಾನು ಕೂಡ ಬರ್ತಾಯಿದ್ದೆ. ಇನ್ನು ಗೇಮ್ಸು ಚಿಕ್ಕ ಮಕ್ಕಳದು ದೊಡ್ಡವ್ರದ್ದು ಎಲ್ಲ ಇದೆ ನೋಡಿ. ಇದೊಂದು ತ್ರೀ ಡಿ ಇದು. ಇದು ಲಾಸ್ಟ್ ಟೈಮು ನನ್ನ ಮಗಳಿಗೆ ಸ್ಕೂಲಲ್ಲೇ ಇದನ್ನೆಲ್ಲ ತೋರಿಸಿದ್ದು, ಅಲ್ಲಿ ನೋಡಿದ್ಲು ಅವಳು ಪ್ಲಾನೆಟೋರಿಯಂ ಬಗ್ಗೆ ಎಲ್ಲ. ಅದಾದಮೇಲೆ ಲೇಸರ್ ಶೋ ಇದೆ. ಇದೆಲ್ಲ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇದೆಲ್ಲ ಆಲ್ರೆಡಿ ಇವಳು ನೋಡಿದ್ದಾಳೆ, ಸೊ ಹಾಗಾಗಿ ಅವಳು ನೋಡೋದಕ್ಕೆ ಇಷ್ಟಪಡಲ್ಲ.
Kids car rides, mirror house mirror house ಫನ್ನಿಯಾಗಿರುತ್ತೆ actually. ನಾನು ಒಂದು ಸಲ ಹೋಗಿದ್ದೀನಿ. ತುಂಬಾ ನಗೋಂಥವ್ರು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇನ್ನು ತ್ರೀ ಡಿ ಮೂವಿ ಶೋದು, ಗೋಸ್ಟ್ ಹೌಸು, ಗೋಸ್ಟ್ ಹೌಸ್ ಅಂತೂ ಸಕ್ಕತ್ತಾಗಿರುತ್ತೆ. ಯಾರೇ ಆದರೂ ಒಂದು ಸಲ ಹಾಂ ಅಂತ ಅಂದೇ ಅಂತಾರೆ, ಆ ಥರ ಇದೆ, ಚೆನ್ನಾಗಿರುತ್ತೆ ಅದು ಕೂಡ. ಸೊ ಅಲ್ಲಿಗೆ ಹೋಗೋದು ನಂಗೆ ತುಂಬಾ ಇಷ್ಟನೇ. ಇನ್ನು ನೆಕ್ಸ್ಟ್ ಬರೋದಾದರೆ ಮತ್ತೆ ಹೇಗೇನು ಚಾಟ್ಸ್ಗಳೇನಿದೆ ಸ್ಟಾರ್ಟ್ ಆಗುತ್ತೆ. ಪೊಟೊಟೊ ಟ್ವಿಸ್ಟರ್ ಇರ್ಬೋದು, ಐಸ್ ಕೋಲಾ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಲೈಫ್ ಸೋಡಾ, ಲೈಮ್ ಸೋಡಾ ಇಷ್ಟ. ನನ್ನ ಮಗಳು ಪೊಟೊಟೊ ಟ್ವಿಸ್ಟರ್ ಬೇಕು ಅಂತೇಳಿ ಅದು ತೊಗೊಂಡ್ಲು. ಇನ್ನು ನೆಕ್ಸ್ಟ್ ಇನ್ನೇನಿದೆ ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ.